Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರೋದು ಆಲ್ಮೋಸ್ಟ್ ಮಧ್ಯಾಹ್ನ ಅನ್ಕೊಳ್ಳಿ, ಒಂದು 2 ಗಂಟೆ. ಸೊ ಇಷ್ಟು ದಿನ ಏನಕ್ಕೆ ವಿಡಿಯೋ ಮಾಡಿಲ್ಲ ಅಂತಂದರೆ, ಸ್ಟಾರ್ಟಿಂಗ್ ಏನಿರುತ್ತೆ, ಇವಾಗ ನಾವು ಬರ್ಡ್ಸ್ನ ಸೆಟ್ ಮಾಡ್ತೀವಲ್ಲ, ಸೆಟ್ ಮಾಡಿ ಬ್ರೀಡಿಂಗ್ ಬಾಕ್ಸ್ ಕೊಟ್ಟಾಗ ಸ್ಟಾರ್ಟಿಂಗ್ ಒಂದು 15 ಡೇಸು 20 ಡೇಸು ಅದು ಆ ಜಾಗಕ್ಕೆ ಅಡ್ಜಸ್ಟ್ ಆಗಬೇಕಾಗುತ್ತೆ. ಸೊ ನಾನು ಡೈಲಿ ವಿಡಿಯೋ ಮಾಡ್ತಾ ಹೋದರೆ ಕ್ಯಾಮ್ರಾ ಇಟ್ಬಿಟ್ಟು ಅವು ಅಡ್ಜಸ್ಟೇ ಆಗಲ್ಲ, ಆಮೇಲೆ ಬ್ರೀಡೇ ಆಗಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡಿರಲಿಲ್ಲ. ಅದಕ್ಕೆ ಅಂತ ಪ್ರೈವೇಸಿ ಕೊಟ್ಬಿಟ್ಟಿದ್ದೆ. ನಾನು ಕೂಡ ಮೇಲೆ ಬರ್ತಿರಲಿಲ್ಲ, ಆಟೋಮೆಟಿಕ್ ಊಟ ಫುಡ್ಡು ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅಂದರೆ ವಿಸಿಟ್ ಮಾಡ್ತಾ ಇದ್ದೆ, ಆಚೆಯಿಂದನೇ ನೋಡ್ತಾ ಇದ್ದೆ, ಗಾಳಿ ಬರೋಕ್ಕೆ ಬಾಗಿಲೆಲ್ಲ ತೆಗಿತಾ ಇದ್ದೆ. ಬಟ್ ಆದರೆ ಒಳಗಡೆ ಹೋಗಿ ಅದನ್ನು ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ಏನೇನೆಲ್ಲ ಆಗಿದೆ ಎಲ್ಲ ಬರ್ಡ್ಸ್ದು ತೋರ್ಸೋಕ್ಕಾಗಲ್ಲ. ಒಂದು 2 ಬರ್ಡ್ಸ್ದು ಏನು ಪ್ರೋಗ್ರೆಸ್ ಆಗಿದೆ ಒಂದು 2-3 ಪೇರ್ದು ತೋರಿಸ್ತೀನಿ. ಎಲ್ಲ ಪೇರ್ಸ್ದು ತೋರಿಸ್ಬೇಕು ಅಂತಂದರೆ ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ಬನ್ನಿ ಗೈಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನೋಡ್ಬೋದು ಬರ್ಡ್ಸ್ ಒಳಗಡೆ ಬಂದಿದ್ದೀನಿ. ಆ್ಯಕ್ಚುಲಿ ಲೈಟ್ ಹಾಕಿರ್ತೀನಿ, ಬಟ್ ಲೈಟ್ ಹಾಕಿದ್ರೆ ಫ್ಲಿಕ್ರಿಂಗ್ ಆಗುತ್ತೆ ಕ್ಯಾಮ್ರಲ್ಲಿ, ಅದಕ್ಕೆ ಲೈಟ್ ಆಫ್ ಮಾಡಿದೆ. ಬಟ್ ಈ ಲೈಟು ಜೊತೆಗೆ ಇಲ್ಲಿರೋ ಲೈಟ್ ಎರಡು ಕೂಡ ಹಾಕಿರ್ತೀನಿ. ಸೊ ಇವಾಗ ನೋಡ್ಬೋದು, ಇಲ್ಲೂ ಇದೆ ಬರ್ಡ್ಸ್ಗಳು, ಎಲ್ಲದರಲ್ಲೂ ಇದೆ ಬರ್ಡ್ಸ್ಗಳು, ಅಲ್ಲೂ ಇದೆ ಬರ್ಡ್ಸು, ಎಲ್ಲ ಕಡೆ ಇದೆ. ಎಲ್ಲದೂ ಕೂಡ ಇವಾಗ ಬ್ರೀಡಿಂಗಲ್ಲಿದೆ. ಎಲ್ಲ ಮೇಲ್ಗಳು ಮಾತ್ರ ಆಚೆ ಇದೆ ನೋಡಿ. ಇದು ಮೇಲು ಆಚೆ ಇದೆ ನೋಡಿ, ಇದು ಮೇಲ್, ಎಲ್ಲ ಮೇಲ್ಗಳು ಆಚೆ ಇದಾವೆ, ಫೀಮೇಲ್ ಎಲ್ಲ ಒಳಗಡೆ ಇದಾವೆ. ಒಂದು 2-3 ಬಾಕ್ಸ್ ತೋರಿಸ್ತೀನಿ ಏನು ಪ್ರೋಗ್ರೆಸ್ ಆಗಿದೆ ಅಂತ. ಮುಂದಿನ ದಿನಗಳಲ್ಲಿ ಎಲ್ಲದನ್ನೂ ತೋರಿಸ್ತೀನಿ. ಯಾಕೆಂದ್ರೆ ನೋಡಿ ಗೈಸ್, ಈಗ ನಿಂತ್ಕೊಂಡ್ರೆ ಎಲ್ಲರದು ತೋರಿಸ್ಕೊಂಬರ್ಬೇಕು. ಸೊ ಹಂಗಾಗಿ ನಾನು ಸ್ವಲ್ಪ ನಿಧಾನ ಮಾಡೋದಷ್ಟೇ. ಆಮೇಲೆ ಅವು ಕೂಡ ಇವಾಗ ನಾನು ಹೊರಗಡೆ ಬಂದಾಗ ಏನಂದ್ರೆ ನೋಡಿ ಸೈಲೆಂಟ್ ಆಗ್ಬಿಟ್ರು. ಮೊದಲು ನೀವು ನೋಡಿರ್ತೀರ, ನಾನು ಲಾಸ್ಟ್ ವ್ಲಾಗಲ್ಲಿ ಅಂದರೆ ಬೇಸಿಗೆಗಾಲದಲ್ಲಿ ಏನು ವ್ಲಾಗ್ ನಾನು ಮಾಡ್ತಾಯಿದ್ದೆ ಡೈಲಿ, ಆವಾಗ ತುಂಬ ಸೌಂಡ್ ಮಾಡ್ತಾಯಿದ್ರು. ಇವಾಗ ನನ್ನ ವಾಯ್ಸೇ ನಿಮಗೆ ಜೋರಾಗಿ ಕೇಳಿಸ್ತಾ ಇರುತ್ತೆ, ಯಾಕೆಂದರೆ ಸೈಲೆಂಟ್ ಆಗಿದ್ದಾವೆಲ್ಲ. ಎಲ್ಲೋ ಒಂದೊಂದು ಬರ್ಡ್ಗಳು ನೋಡಿ, ಅದೊಂದು ಮೇಲು ಆಚೆ ಐತೆ, ಆ ಮೇಲ್ ಮಾತ್ರ ಕಚ್ಚ ಕಚ್ಚ ಅಂತ ಬೈತಾ ಇತ್ತು, ಮಾತಾಡ್ತಾ ಇತ್ತು. ಏನು ಕತೆನೋ ಅವ್ರ ಭಾಷೆ ಗೊತ್ತು, ನಮ್ಮ ಭಾಷೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾಷೆ ನಮಗೆ ಗೊತ್ತಿಲ್ಲ. ಸೊ ಹಂಗಾಗಿ ಅವರೆಲ್ಲ ಸುಮ್ಮನೆ ಇರ್ತಾರೆ, ಇವರೆಲ್ಲ ಸ್ವಲ್ಪ ಸ್ವಲ್ಪ ಸೌಂಡ್ ಮಾಡ್ತಾ ಇರ್ತಾರೆ ಅವಾಗವಾಗ. ನೋಡಿ ಇಲ್ಲ ಅವ್ರೆ ಅವಾಗಿಂದ ಜಮಾನ್ದಿಂದ ಅವ್ರಿಗೆ ಗೊತ್ತು ನಿಮ್ಗೆ ಇವರೆಲ್ಲ. ಮತ್ತೆ ಈ ಕೇಜಲ್ಲಿ ಇದ್ದಾರೆ. ಸೊ ಇವರೆಲ್ಲ ಸುಮ್ಮನೆ ಸುಮ್ಮನೆ ಸೌಂಡ್ ಮಾಡ್ತಾ ಇರ್ತಾರೆ, ಬಟ್ ಬ್ರೀಡಿಂಗ್ ಯಾವ್ದಿದ್ದಾರೆ ಅವರೆಲ್ಲ ಸೌಂಡ್ ಮಾಡಲ್ಲ. ಬನ್ನಿ ಇವಾಗ ನೋಡೋಣ, ಇದೊಂದು ಪೇರ್ದು ನೋಡ್ಬಿಡೋಣ. ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಹಳೆ ಇಟ್ಬಿಟ್ಟು ಹೋಗಿದೆ ನೀರೆಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ, ಆದರೂ ಕೂಡ ನಮ್ಮ ವ್ಯೂವರ್ಸಿಗೆ ತೋರಿಸ್ಬೇಕಲ್ಲ, ಹಂಗಾಗಿ ವುಡ್ ಶೇವಿಂಗ್ಸ್ ಎಲ್ಲ ಹಾಕಿದ್ದೆ. ಎಷ್ಟೋ ಮೊಟ್ಟೆ ಇದೆ, ಎಷ್ಟು ಮೊಟ್ಟೆ ಇದೆ ಕೌಂಟ್ ಮಾಡ್ಕೊಳ್ಳಿ ಗೈಸ್, ನಾನು ನೋಡಲಿಲ್ಲ ಜಾಸ್ತಿ. ಯಾಕೆಂದರೆ ಈ ಸ್ವಲ್ಪ ನೋಡಿ ಗೈಸ್, ಇಲ್ಲಿ ಡಿಗ್ರಿ 32 ಇದೆ, ಆದರೆ ಹ್ಯೂಮಿಡಿಟಿ ಕಮ್ಮಿ ಇದೆ. ಅಂದರೆ ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಇದೆ, ಬಟ್ ಹ್ಯೂಮಿಡಿಟಿ ಬರೀ 49% ಇದೆ. ಅಂದರೆ ಆ ಕಡೆ ಚಳಿನೂ ಅಲ್ಲ ಬೆಚ್ಚಗೂ ಅಲ್ಲ, 50-50 ಇದೆ. ಆಲ್ಮೋಸ್ಟ್ ಒಂದು 68 to 70% ಇರಬೇಕು ಹ್ಯೂಮಿಡಿಟಿ, ಯಾವಾಗ ಒಳ್ಳೆ ಬೆಚ್ಚಗಿದೆ ಅಂತ. ಸೊ ನನಗೆ ಫೀಲ್ ಆಗ್ತಿದೆ, ಡಿಗ್ರಿ ಇಷ್ಟೊಂದಿದೆ ಆದರೂ ಕೂಡ ಸೆಕೆ ಇಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ. ಸೊ ಅದೊಂದಾಯಿತು. ನೆಕ್ಸ್ಟು ಇದನ್ನು ತೋರಿಸ್ಬಿಡೋಣ.
ಎಲ್ಲ ಒಂದು ನಿಮಿಷ ಆಚೆ ಬರ್ತಾರೆ ಗೈಸ್, ಆಮೇಲೆ ಓಡೋಗ್ಬಿಡ್ತಾರೆ. ಇವ್ರು ಎದೊಳಂಗೆ ಇಲ್ಲ, ಸುಮ್ಮನೆ ನಾನು ಡಿಸ್ಟರ್ಬ್ ಮಾಡಲ್ಲ. ಅದು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ನಿಮ್ಗೆ ತೋರ್ಸೋಕಲ್ಲ, ಹೋಗ್ತಾ ಹೋಗ್ತಾ ನಾನು ಹಂಗೆ ಒಂದೊಂದು ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಇವ್ರನ್ನೆಲ್ಲ ನೋಡಿದ್ರ, ಆಮೇಲೆ ಇಲ್ಲೊಂದು ಪೇರ್ ಇದೆ. ಇದು ಆ್ಯಕ್ಚುಲಿ ಗೈಸ್ ನಿಮ್ಗೆ ಹೇಳಿದ್ನಲ್ಲ ಶೋ ಬಜ್ಜೀಸು ತರ್ತೀನಿ ಅಂತ. ಸೊ ಇದು ಶೋ ಬಜ್ಜೀಸು, ಇನ್ನೊಂದು ಶೋ ಬಜ್ಜೀಸ್ ಐತೆ, ಮೇಲೆ ಆರೋಗ್ಬಿಡ್ತು. ಸೊ ಫೀಮೇಲ್ ಒಂದೇ ಇರೋದು ನೋಡಿ, ಇದು ಶೋ ಬಜ್ಜೀಸೆ, ಯೆಲ್ಲೋ ಕಲರು. ಸೊ ಅದು ಫೀಮೇಲ್ ಆರೋಗ್ಬಿಡ್ತು, ಸರಿ ಫೀಮೇಲ್ ಐತೆ, ಮೇಲೆ ಆರೋಗ್ಬಿಡ್ತು. ಸೊ ಹಂಗಾಗಿ ಅದು ಸಪ್ರೇಟಾಗಿ ಐತೆ ಅಷ್ಟೇ. ಆಮೇಲೆ ಇದು ನಮ್ಮ ಫ್ರೀ ಫೈಟ್ ಕೇಜೆಲ್ಲ ಧೂಳಾಗ್ಬಿಟ್ಟೈತೆ. ಹೀಟ್ರು ಗೈಸ್ ಅವಾಗ ಯೂಸ್ ಆಯ್ತೈತೆ, ನಾನು ಯೂಸ್ ಇವಾಗ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಹೊತ್ತು ಚಳಿ ಇರೋ ಟೈಮಲ್ಲಿ ಆನ್ ಮಾಡ್ತೀನಿ ಅದನ್ನ. ಆನ್ ಮಾಡ್ಬಿಟ್ಟು, ಬಟ್ ಏನಂದರೆ ಸ್ವಿಚ್ಚು ಒಂದೇ ಇರೋದ್ರಿಂದ ಇಲ್ಲಿ ಇನ್ನೊಂದು ಸ್ವಿಚ್ ಹಾಕ್ಸ್ಬೇಕಾಯ್ತು ಅಂತ ಅನ್ನಿಸ್ತೈತಿ ಇವಾಗ. ಗೊತ್ತಿಲ್ಲ ಇನ್ನೊಂದು ಸ್ವಿಚ್ ಹಾಕಿಸ್ಬೋದಾ ಇಲ್ಲಿ ಅಂತ, ಮತ್ತೆ ಏನು ವೈರಿಂಗ್ ಮಾಡ್ಬೇಕಾ ಇಲ್ಲ ಹೆಂಗೆ ಅಂತ ನೋಡೋಣ. ಆದರೆ ಇನ್ನೊಂದು ಸ್ವಿಚ್ ಹಾಕ್ಸ್ಬಿಡೋಣ ಇಲ್ಲಿ. ಬಟ್ ನನಗೇನೋ ಡೌಟ್ ಇಲ್ಲಿ ಇನ್ನೊಂದು ಸ್ವಿಚ್ ಬರೋದು, ಯಾಕೆಂದರೆ ಇದು ಈ ಸ್ವಿಚ್ಗೆ ಕನೆಕ್ಷನ್ ಕೊಡಬೇಕಾಗುತ್ತೆ. ಎರಡು ಪ್ಲಗ್ಗು, ಸ್ವಿಚ್ ಅಲ್ಲ ಸರಿ ಪ್ಲಗ್ ಹಾಕ್ಬೇಕು ಇಲ್ಲಿ. ಸ್ವಿಚ್ಚು ಇದೊಂದಕ್ಕೆ ಕೊಡ್ತಾರೆ ಅನ್ಸುತ್ತೆ, ನೋಡೋಣ. ಆದರೆ ಹಾಕ್ಸೋಣ, ಇಲ್ಲಾಂದರೆ ನಾವೇ ಜಂಕ್ಷನ್ ಬಾಕ್ಸ್ ತೊಗೊಂಡು ಇಲ್ಲಿ ಜಂಕ್ಷನ್ ಹಾಕ್ಬಿಟ್ಟು ಲೈಟು. ಯಾಕೆಂದ್ರೆ ಗೈಸ್ ಏನಂದ್ರೆ ಇವಾಗ ನೋಡಿ, ಇದು ಎಕ್ಸಿಟ್ ಫ್ಯಾನ್ದು, ಇದು ಲೈಟು, ಆಮೇಲೆ ನಮ್ಮ ಹೀಟ್ರದು ಬೇಕಲ್ಲ, ಹೀಟ್ರದು ಅದು ಹೆಂಗಿದೆ ಅಂತಂದ್ರೆ ಈ ವಾಷಿಂಗ್ ಇದು ಸ್ವಲ್ಪ ಫ್ರಿಡ್ಜ್ ಸ್ವಿಚ್ ಬರುತ್ತಲ್ಲ, ಅದು ದೊಡ್ಡದಿದೆ ಸ್ವಲ್ಪ, ತೋರಿಸ್ತೀನಿ ಅದು ನಿಮಗೆ ತೋರ್ಸ್ರೇನೆ ಹೇಳೋಕ್ಕಾಗೋದು. ನೋಡಿ ಈ ಥರ ದೊಡ್ಡ ಸ್ವಿಚ್ಚು, ಈ ಥರ ದೊಡ್ಡ ಸ್ವಿಚ್ ಇದು. ಸೊ ಹಂಗಾಗಿ ಇದಕ್ಕೆ ಅಂತಾನೆ ಒಂದು ಪ್ಲಗ್ ಬೇಕು. ಎಲ್ಲಾನು ಆನ್ ಮಾಡ್ಬೇಕು ಒಟ್ಟಿಗೆ ಅಂದ್ರೆ ಪ್ಲಗ್ಗಳು ಜಾಸ್ತಿನೇ ಬೇಕು. ಸೊ ಎಷ್ಟೊಂದು ಜನ ಕಮೆಂಟ್ ಮಾಡೋರೆ. ಸೊ ಅವ್ರ ಕಮೆಂಟ್ಗಳಿಗೆಲ್ಲ ಇವತ್ತು ಒಂದೆರಡು ಉತ್ತರ ಕೊಡೋಣ, ಸ್ವಲ್ಪ ಕಮೆಂಟ್ಸ್ಗಳು ಓದೋಣ. ಕಮೆಂಟ್ ಬಂದ್ಬಿಟ್ಟು ಆದಿತ್ಯ ಬಿ ಅವ್ರು ಕಮೆಂಟ್ ಮಾಡಿರೋದು, ಮಗುವಿನ ಬರ್ಜಿಗಳಿಗೆ ಕೈಯಿಂದ ಏನ್ ಆಹಾರ ನೀಡಬೇಕು ಅಂತ ಕೇಳಿದ್ದಾರೆ. ಕೈಯಿಂದ ಅಂದ್ರೆ ಹ್ಯಾಂಡ್ ಫೀಡಿಂಗು ಏನ್ ಮಾಡೋದು ಬೇಡ ಬ್ರೋ, ಅದು ಆರಾಮಾಗಿ ನೀವು ಅದ್ರ ಪೇರೆಂಟ್ಸ್ಗಳಿಗೆ ನೀವು ಫೀಡ್ ಮಾಡಿದ್ರೆ ಅದೇ ಫೀಡ್ ಮಾಡುತ್ತೆ. ನೀವೇನಾರ ಹ್ಯಾಂಡ್ ಫೀಡಿಂಗ್ ತಗೊಂಡಿದ್ರೆ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾನ ಕೊಡಿ. ಬಟ್ ಬರ್ಜೀಸ್ಗಳಿಗೆ ನೀವು ಕೊಡ್ಬೋದು, ಬಟ್ ಸ್ವಲ್ಪ ಕಷ್ಟ, ಹುಷಾರಾಗಿ ನೋಡ್ಕೊಂಡು ಕೊಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಬಂದ್ಬಿಟ್ಟು ಇವ್ರ ಹೆಸರು ಹಾಕಿಲ್ಲ, ಬಟ್ ಯೂಸರ್ ಅಂತ ಇದೆ. ಬ್ರದರ್, ನಮ್ಮ ಮನೆಯಲ್ಲಿ 2 ಲವ್ ಬರ್ಡ್ಸ್ ಇದೆ, ತುಂಬಾ ಹೆಲ್ದಿಯಾಗಿ ಆಕ್ಟಿವ್ ಆಗಿ ಆಗಿದೆ. ಆದ್ರೆ ಎನಿ ಟೈಮ್ ಒಂದಕ್ಕೊಂದು ಕೆರ್ಕೊಳ್ತಾ ಇರುತ್ತೆ, ಯಾಕೆ? ತಲೆಯಲ್ಲಿ ಏನಾದರೂ ಇದೆಯಾ ಅಂದು ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದು ನಾರ್ಮಲ್ ಆಗಿ ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಇವಾಗ ತೋರಿಸ್ತೀನಿ.
ಏನೇ ಆಗ್ಲಿ ಅದು ನಾರ್ಮಲ್ ಆಗಿ ಬರ್ಡ್ಸ್ಗಳು ಕೆರ್ಕಂತ ಇರ್ತವೆ. ಅದು ಸುಮ್ಮನೆ ಇವಾಗ ಜಾಸ್ತಿ ಕೂದಲಿರೋದ್ರಿಂದ ಕೆರ್ಕಂತವೆ ಅಷ್ಟೇ, ಅದು ನಾರ್ಮಲ್. ಇಲ್ಲ ನಿಮ್ ಬರ್ಡ್ಸ್ ಇನ್ನ ಜಾಸ್ತಿ ಕೆರ್ಕೊಂತ ಇದೆ, ಫುಲ್ ಕೂದಲೆಲ್ಲ ಉದುರೋಗ್ತಾ ಇದೆ ಅಂತಂದ್ರೆ ನಿಮ್ಮ ಬರ್ಡ್ಸ್ಗೆ ಮೋಸ್ಟ್ಲಿ ಏನಾರ ಮೈಸ್ ಅಟ್ಯಾಕ್ ಆಗಿರ್ಬೋದು, ಹಂಗಾಗಿ ಆ ತರ ಆಗುತ್ತೆ. ಸೊ ಅವಾಗ ನೀವು ಬೇವಿನ ಸೊಪ್ಪಿನ ನೀರು ಬರುತ್ತಲ್ಲ, ಅದನ್ನ ನೀವು ಸ್ಪ್ರೇ ಮಾಡ್ಬೋದು ನಿಮ್ಮ ಬರ್ಡ್ಸ್ ಮೇಲೆ. ಅದು ನ್ಯಾಚುರಲ್ ಸೋರ್ಸ್ ಆಫ್ ಏನಂತಾರೆ ಮೆಡಿಸನ್. ಸೊ ಬೇವಿನ ಸೊಪ್ಪು ನೀರನ್ನ ಮಾಮೂಲಿ ಬಿಸಿನೀರಲ್ಲಿ ಬಿಸಿ ಮಾಡ್ಬಿಟ್ಟು ಆ ಬಿಸಿನೀರಲ್ಲಿ ಬೇವಿನ ಸೊಪ್ಪನ್ನ ಫಿಲ್ಟರ್ ಮಾಡ್ಬಿಟ್ಟು ಆ ಬೇವಿನ ಸೊಪ್ಪು ನೀರನ್ನ ಸ್ಪ್ರೇಗೆ ಹಾಕೊಂಡ್ಬಿಟ್ಟು ನೀವು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಅದೊಂಥರ ಆಂಟಿಬಯೋಟಿಕ್ ತರ, ನ್ಯಾಚುರಲ್ ಆಂಟಿಬಯೋಟಿಕ್. ಸೊ ಬರ್ಡ್ಸ್ ಬಾಡಿಗೂ ಚೆನ್ನಾಗಿರುತ್ತೆ. ಮತ್ತೆ ಕೇಜ್ ಸುತ್ತ ಹೊಡೆದ್ರೆ ಕೇಜ್ ಸುತ್ತ ಹುಳ ಹಪ್ಪೆಗಳು ಬರಲ್ಲ. ಸೊ ಅದನ್ನು ಕೂಡ ನೀವು ಮಾಡ್ಬೋದು. ಕಹಿ ಇರುತ್ತಲ್ಲ, ಸೊ ಹಂಗಾಗಿ ಹುಳ ಹಪ್ಪೆಗಳು ಬರಲ್ಲ, ಅದನ್ನು ಕೂಡ ನೀವು ಮಾಡ್ಬೋದು. ನೆಕ್ಸ್ಟ್ ಲುಟಿನೋ ಪಕ್ಷಿ ಇವತ್ತು ನಮ್ಮನೇಲಿ ಸತ್ತು ಹೋಯ್ತು ಅಣ್ಣ, ಇನ್ನೊಂದು ಪಕ್ಷಿಗೆ ಹೇರ್ ಫಾಲ್ ಆಗ್ತಿದೆ, ಏನ್ ಮಾಡ್ಬೇಕು ತಿಳಿಸಿ ಅಂತ ಕೇಳಿದ್ದಾರೆ ಬಿಂದುಶ್ರೀ ಅವರು. ಆಕ್ಚುಲಿ ಅದು ಏನಕ್ಕೆ ಹೇರ್ ಫಾಲ್ ಆಗ್ತಿದೆ ಅಂತ ಅದು ಹೇಳ್ಬೇಕು ಅಂತಂದ್ರೆ ಬರ್ಡ್ ಹೇಗಿದೆ ಅನ್ನೋದು ನೋಡ್ಬೇಕು. ಸೊ ಹಂಗಾಗಿ ನೀವು ವಾಟ್ಸಪ್ ಮಾಡಿ ಆ ಬರ್ಡ್ ಫೋಟೋನ, ಅದನ್ನ ನೋಡಿ ಹೇಳ್ಬೋದು. ನೆಕ್ಸ್ಟ್ ರೋಹಿತ್ ಅವರು ಕಮೆಂಟ್ ಮಾಡಿರೋದು, Rohit love bird lay egg but it is not fertile, how we can we correct this make? ಇದು ಇನ್ಫರ್ಟೈಲ್ ಎಗ್ಸ್ ನಾನು ಆಲ್ರೆಡಿ ವಿಡಿಯೋ ಮಾಡಿದೀನಿ. ತುಂಬಾ ಹಳೇದಾಗಿದ್ರೆ ಇನ್ಫರ್ಟೈಲ್ ಎಗ್ಸ್ ನ ನೀವು ಕಂಟ್ರೋಲ್ ಹೇಗೆ ಮಾಡ್ಬೋದು ಅಂತಂದ್ರೆ, ಒಂದು ಗ್ರೀನ್ ಫುಡ್, ಒಳ್ಳೆ ಸಾಫ್ಟ್ ಫುಡ್ಸ್ ಕೊಡೋದ್ರಿಂದ, ಮತ್ತೆ ಇನ್ನೊಂದು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕೊಡೋದ್ರಿಂದ, ಲಿಕ್ವಿಡ್ ಮತ್ತೆ ಸಾಲಿಡ್ ಎರಡು ಕೂಡ. ಲಿಕ್ವಿಡ್ ಅಂತಂದ್ರೆ ನಾನು ಯೂಸ್ ಮಾಡೋದು ಶಾರ್ಕೋಫೆರಲ್ಲು, ಅದನ್ನು ಕೊಡ್ಬೋದು. ಇಲ್ಲ ಅಂತಂದ್ರೆ ವಿಮರಲ್ಲು ಅದು ಕೂಡ, ಮಲ್ಟಿವಿಟಮಿನ್ ಅದು ಕೊಡ್ಬೋದು. ಇಲ್ಲ ಅಂದ್ರೆ ಸಾಲಿಡ್ ಅಲ್ಲಿ ಬಂದ್ಬಿಟ್ಟು ಕಟಲ್ ಫಿಶ್ ಬೋನು ಅಥವಾ ಕ್ಯಾಲ್ಸಿಯಂ ಬ್ಲಾಕ್ಸ್ ಯಾವ್ದಾರ ಇದ್ರೆ ನೀವು ಕೊಡ್ಬೋದು. ಆಮೇಲೆ ಇನ್ನ ನ್ಯಾಚುರಲ್ ಆಗಿ ಕೊಡ್ತೀವಿ ಅಂತಂದ್ರೆ ಎಗ್ ಶೆಲ್ಸ್ ಕೊಡ್ಬೋದು. ಎಗ್ ಶೆಲ್ಸ್ ಅಂದ್ರೆ ತೊಳೆದ್ಬಿಟ್ಟು ಕೊಡಿ, ಎಗ್ ಇದಿರಬಾರ್ದು, ಸ್ಮೆಲ್ ಇರಬಾರ್ದು, ಬಟ್ ಎಗ್ ಶೆಲ್ಸ್ ಮಾತ್ರ ಸಿಗೋ ತರ ಇರ್ಬೇಕು. ಅಂದ್ರೆ ಈಗ ಆಮ್ಲೆಟ್ ಹಾಕ್ತಿರಲ್ಲ, ಆಮ್ಲೆಟ್ ಹಾಕ್ಬಿಟ್ಟು ಅದು ಉಳಿಯುತ್ತಲ್ಲ, ಅದನ್ನ ನೀವು ಕೊಡ್ಬೋದು. ನಾನ್ ವೆಜಿಟೇರಿಯನ್ಸ್ ಯಾರು ಮೊಟ್ಟೆ ತಿಂತಾರೆ ಅವರು, ಇಲ್ಲ ನಾವು ವೆಜಿಟೇರಿಯನ್ಸ್ ಅಂತಂದ್ರೆ ನೀವು ಆರಾಮಾಗಿ ಶಾರ್ಕ್ ಆಫ್ ಕೊಡ್ಬೋದು, ಇಲ್ಲ ಕಟಲ್ ಫಿಶ್ ಬೋನ್ ಸಿಗುತ್ತೆ ಅದು ಕೊಡ್ಬೋದು, ಇಲ್ಲ ಅಂತಂದ್ರೆ ನೀವು ಕ್ಯಾಲ್ಸಿಯಂ ಬ್ಲಾಕ್ಸ್ ನ ಕೊಡ್ಬೋದು. Love birds nose purple have means how much day after egg put? Bro, purple nose ಇದೆ ಅಂತಂದ್ರೆ ಅದ್ ಮೇಲೂ ಎಷ್ಟೋ ಜನ ಕಂಪೇರ್ ಮಾಡ್ಕೊಂಡ್ಬಿಟ್ಟವ್ರು ಏನಂತಂದ್ರೆ ಪೈಡ್ budgies ಅಲ್ಲಿ ಅದು ಪರ್ಪಲ್ ಕಲರ್ ಇರುತ್ತೆ, ಬ್ಲೂ ಕಲರ್ ಆಗಲ್ಲ ಅದು ಪೈಡ್ budgies ಅಲ್ಲಿ. ಸೊ ಅದನ್ನೇನ್ ಅನ್ಕಂತಾರೆ ಕೆಲವು ಜನ ಫೀಮೇಲ್ ಆಗಿರುತ್ತೆ, ಅದು ಫೀಮೇಲ್ ಆಗಿದೆ ಅಂತ ಅನ್ಕೊಂಡು ಅದು ಫೀಮೇಲ್ ಅಂತಾನೆ ಅನ್ಕೊಂಡಿರ್ತಾರೆ. ಅದು ಸ್ವಲ್ಪ ಬ್ರೌನ್ ತರ ಕಾಣ್ತಾ ಇರುತ್ತೆ ಕೆಲವ್ರಿಗೆ, ಕೆಲವರು ಪಿಂಕ್ ತರ ಕಾಣ್ತಾ ಇರುತ್ತೆ. ಆಕ್ಚುಲಿ ಕಲರ್ ಅದು ಪಿಂಕ್. ಸೊ ಇವ್ರು ಪರ್ಪಲ್ ಅಂತ ಹೇಳಿದಾರೆ. ಪರ್ಪಲ್ ಅಂತಂದ್ರೆ ಮೋಸ್ಟ್ಲಿ ಬ್ಲೂ ಇರ್ಬೋದಾ, ನಂಗೆ ಗೊತ್ತಿಲ್ಲ. ಅವ್ರು ಕಮೆಂಟ್ ಮಾಡ್ಬೇಕು, ಅವರೇ ಮತ್ತೆ ಕಮೆಂಟ್ ಮಾಡಿ ಬ್ರೋ, ಅದು ಬ್ಲೂನಾ ಪಿಂಕಾ ಇಲ್ಲ ಅಂದ್ರೆ ವೈಟಾ ಅಂತ. ಯಾಕೆಂದ್ರೆ ಪರ್ಪಲ್ ಅಂದ್ರೆ ಮೋಸ್ಟ್ಲಿ ಮರಿ ಇರ್ಬೋದು, ಅದು ಸೆಮಿ ಅಡಲ್ಟ್ ಇರ್ಬೋದೇನೋ ಗೊತ್ತಿಲ್ಲ. ಅದು ಫೋಟೋ ಕಳ್ಸಿದ್ರೆ ನಾನು ನೋಡಿ ಹೇಳ್ಬೋದು ಬ್ರೋ. ಇವರು ಕಮೆಂಟ್ ಮಾಡಿರೋದು ಯಾರು ಅಂತಂದ್ರೆ ಹೆಸರು ಕರಿಬಸಮ್ಮ ಅಂತ ಇದೆ ಅವ್ರ ಐಡಿ ಹೆಸರು. ಸೊ ನೀವು ಇನ್ನೊಂದ್ಸರಿ ಕಮೆಂಟ್ ಮಾಡಿ ಬ್ರೋ, ಇಲ್ಲ ಅಂತಂದ್ರೆ ವಾಟ್ಸಪ್ ಮಾಡಿ ಆ ಬರ್ಡ್ ಫೋಟೋನ. ನಾನು ನಿಮಗೆ ತೋರಿಸ್ತೀನಿ ಗೈಸ್, ಇವಾಗ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಏನು ಅಂತಂದ್ರೆ ಏನದು ಪೈಡ್ ಬಡ್ಜೀಸಲ್ಲಿ ಪಿಂಕ್ ಕಲರ್ ಇರುತ್ತೆ. ಎಷ್ಟೊಂದು ಜನ ಅದು ಗೊತ್ತಿಲ್ಲ. ಈಗ ಪೈಡ್ ಬಡ್ಜೀಸು ನಮ್ಮ ಹುಡುಗ ಇದಾನೆ ಒಬ್ಬರಲ್ಲ, ಬೇಜಾನ್ ಜನ ಇದ್ದಾರೆ ಪೈಡು. ಆ ಪೈಡಲ್ಲಿ ಯಾರಿಗೂ ಕೂಡ ಬ್ಲೂ ಆಗಿಲ್ಲ, ಎಲ್ಲ ಪರ್ಪಲ್ ಸ್ವಲ್ಪ ಅದೇ ಪಿಂಕ್ ತರ ಇದ್ದಾರೆ. ಸೊ ಆ ತರ ಇದ್ರೆ ಅದು ಮೇಲು, ಅದು ಫಿಮೇಲ್ ಅಲ್ಲ. ಅಕಸ್ಮಾತ್ ಅವ್ರ ಕಮೆಂಟ್ ಏನಾರ ಅದ್ರ ಬಗ್ಗೆ ಆಗಿದ್ರೆ ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ, ಇವಾಗ ನಾನು ತೋರಿಸ್ತೀನಿ ನಿಮ್ಗೆ. ಇವತ್ತಿನ ಮೊದಲನೇ ಕಮೆಂಟ್ ಬಂದ್ಬಿಟ್ಟು, ಕಮೆಂಟ್ ಆಕ್ಚುಲಿ ಎಷ್ಟು ಅಂತ ಬಿಟ್ಟಿಲ್ಲ. ಬ್ರೋ ಮಡಕೆ ಯಾವಾಗ ಕಟ್ಟೋದು ಅಂತ ಕೇಳಿದಾರೆ. ಬ್ರೋ ಇವಾಗ ಕಟ್ಬೋದು ಬ್ರೋ, ಇವಾಗ ಬ್ರೀಡಿಂಗ್ ಸೀಸನ್. ನಿಮ್ಮ ಬರ್ಡ್ಸ್ಗಳೇನಾರ ಅಡಲ್ಟ್ ಆಗಿತ್ತು ಅಂತಂದ್ರೆ ಕಟ್ಟಿ. ನೆಕ್ಸ್ಟು ಬಾಸ್, ನಿಮ್ಮ ವಿಡಿಯೋ ನೋಡಿದ ಮೇಲೆ ನಾನು ಲವ್ ಬರ್ಡ್ಸ್ ಹಾಕೋಕೆ ಇಂಟ್ರೆಸ್ಟ್ ಬಂತು, ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ಹಾಕಿ boss. Mandya Deepu, thank you bro, thank you so much comment ಮಾಡಿದ್ದಕ್ಕೆ. ನೆಕ್ಸ್ಟು ಸೂಪರ್ ಬ್ರದರ್ ಅಂತ ಕಮೆಂಟ್ ಮಾಡಿದ್ದಾರೆ CCTV Shiva ಅವರು. ನೆಕ್ಸ್ಟ್ ಇವಾಗ ಸುಮನ್ ಅವ್ರು ಕಮೆಂಟ್ ಮಾಡಿರೋದು ನೈಸ್ ಬ್ರೋ ಅಂತ. Thank you bro, thank you so much. ನಿಮ್ಮ ಬಡ್ಜೀಸ್ ವಿಡಿಯೋ ಮಾಡಿ ಅಂತ ಕೇಳಿದ್ದಾರೆ. ನೋಡಿ ಬ್ರೋ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನಮ್ಮ ಬಡ್ಜೀಸ್ದು. ಸೊ ಇವರೆಲ್ಲ ಸಿಕ್ಕಲ್ಲ, ಅವರು ಒಂದೊಂದು ಟೈಮ್ ಹೋಗ್ಬಿಡ್ತಾರೆ, ಆ ಕಡೆ ಕೂತ್ಬಿಟ್ಟಿರ್ತಾರೆ. ನೆಕ್ಸ್ಟು ಕಮೆಂಟ್ ಬಂದ್ಬಿಟ್ಟು ಇವಾಗ ಎಷ್ಟೊಂದು ಕಮೆಂಟ್ಸ್ಗಳು ಬಂದಿರೋದ್ರಿಂದ ಎಷ್ಟೊಂದು ಕಮೆಂಟ್ಸ್ಗಳೇ ಕೆಳಗಡೆ ಹೊಟ್ಟೋಗ್ಬಿಟ್ಟವೆ, ಓಲ್ಡರ್ ಅಂತ ಆಗ್ಬಿಟ್ಟೈತೆ, ಅಂದ್ರೆ ಹಿಂದೆ ಹೋಗ್ಬಿಟ್ಟೈತೆ ಕಮೆಂಟ್ಗಳು. Bro very thanks for informative video bro. My male is green colour adult budgie and my female is yellow pied budgie of semi adult, will it breed? Semi adult ಅಂತಂದ್ರೆ ಆ ಫೀಮೇಲು ಸ್ವಲ್ಪ ನೋಸು ಲೈಟ್ ಆಗಾದ್ರೂ ಬ್ರೌನ್ ಆಗಿರ್ಬೇಕು, ಅವಾಗ್ಲೇನೆ ಅದು ಬ್ರೀಡ್ ಆಗಕ್ಕಾಗೋದು. ಇಲ್ಲ ಅಂತಂದ್ರೆ ಅದು ಬ್ರೀಡ್ ಆಗೋದು ಕಷ್ಟ ಇದೆ. ಸೊ ನೀವು ನಿಮ್ಮ ಫೀಮೇಲು ಚಿಕ್ಕದಾದ್ರೂ ಪರವಾಗಿಲ್ಲ, ಬಟ್ ಅದು ಚಿಕ್ಕದು ಅಂತಂದ್ರೆ ಮೇಲ್ಕಿನ್ನ ಚಿಕ್ಕದಾದ್ರೂ ಪರವಾಗಿಲ್ಲ, ಹಂಗಂತ ಅದ್ರ ಏಜೇ ಚಿಕ್ಕದಾಗಿರ್ಬಾರ್ದು, ಅದನ್ನ ನೋಡ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು ಎಷ್ಟೊಂದು ಕಮೆಂಟ್ಗಳು ಮಾಡಿರೋದ್ರಿಂದ ಹಿಂದೆನೇ ಹೊಂಟೋಗ್ಬಿಟ್ಟೈತೆ ಗೈಸ್. ಮಂಡ್ಯ ದೀಪ್ ಅವರು ಎಷ್ಟೊಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ದಾರೆ ಸೂಪರ್ ಬ್ರೋ ಅಂತ. Super video super Mandya Deepu video super bro ಅಂತ ಕಮೆಂಟ್ ಮಾಡಿದ್ದಾರೆ. ನೆಕ್ಸ್ಟು ಓಕೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಹೋಗಿದ ತಕ್ಷಣ ಓಡೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ನಿಧಾನ ಕೇಳ್ತಾ ಇದ್ದೀನಿ. ಇಲ್ಲೇನು ಕಾಣ್ತಾ ಇದೆ ಇದು ಪೈಡು. ನಾನು ಹೇಳಿಲ್ವಾ ಹೋಗ್ಬಿಡುತ್ತೆ ಅಂತ, ಹೋಗ್ಬಿಡ್ತು. ಪೈಡು ನೋಡಿ ಗೈಸ್, ಇವಾಗ ಏನು ಕಾಣ್ತಾ ಇದೆ ಸೆಂಟ್ರಲ್ಲಿ, ಅದು ಪೈಡು. ಎರಡು ಒಂದೇ ಫ್ರೇಮಲ್ಲಿ ಇದೆ ನೋಡಿ. ಈ ಕಡೆ ನಾರ್ಮಲ್ ಇದೆ, ಅದು ನೋಸು ಬ್ಲೂ ಇದೆ. ಆ ಕಡೆದು ಪೈಡ್ ಬಜ್ಜಿ, ಅದ್ರ ನೋಸು ಪರ್ಪಲ್ಲು ಮತ್ತೆ ಸ್ವಲ್ಪ ಡಾಟ್ ಬ್ಲೂ ತರ ಇದೆ ನೋಡಿ. ಆದ್ರೆ ಪರ್ಪಲ್ ತರ ಇದ್ರೆ ಅದು ಮೇಲು. ನೋಡಿ, ಈ ಕಡೆ ನಾರ್ಮಲ್ ಬಜ್ಜಿ, ಇದು ನೋಸ್ ಬ್ಲೂ ಇದೆ, ಸೊ ಇದು ಮೇಲು. ಸೊ ಇದು ಎರಡು ಕೂಡ ಮೇಲೆ. ಕೆಲವು ಜನ ಇದಕ್ಕಿನ್ನ ಸ್ವಲ್ಪ ಪರ್ಪಲ್ ಇರುತ್ತೆ, ಅದನ್ನ ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟಿರ್ತಾರೆ, ಇದು ಫೀಮೇಲ್ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ ಎಷ್ಟೋ ಜನ. ಇದು ನೋಡಕ್ ಫೀಮೇಲ್ ತರನೇ ಇದೆ ನೋಡಿ, ವೈಟು ಸ್ವಲ್ಪ ವೈಟು ಇದೆ, ಪರ್ಪಲ್ ಇದೆ, ಪಿಂಕ್ ತರನೂ ಅನ್ಸ್ತಾ ಇದೆ. ಸೊ ಇದು ಆಕ್ಚುಲಿ ಮೇಲು. ಇದು ಪೈಡ್ ಬಜ್ಜೀಸಲ್ಲಿ ಈ ತರನೇ ಬರೋದು. ಇವಾಗ ಗೊತ್ತಾಯ್ತು ಅಂತ ಅನ್ಕೊಂತೀನಿ, ಯಾಕೆಂದ್ರೆ ನಾನು ಎಷ್ಟೊಂದು ಜನ ಮೀಟ್ ಆಗಿರೋರು ಅವರು ಹೇಳಿರೋದು ಏನಂತಂದ್ರೆ ಅದು ಫೀಮೇಲ್ ಅನ್ಕೊಬಿಡ್ತಾರೆ. ಸೊ ಅದು ಫೀಮೇಲ್ ಅಲ್ಲ, ಅದು ಮೇಲೆ. ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ ಒಂದು ಹೊಸ ಟಾಪಿಕ್ನೊಂದಿಗೆ. ಅಲ್ಲಿವರೆಗೂ take care, bye bye.
Tap to edit.